ತಾಲೂಕಲ್ಲಿ ನೋಡ್ತಾ ಇದ್ರೆ ಈಗ ಕುರಿಗಾಹಿ ಮೇಲೆ ಹಗಲೆಲ್ಲ ಹಲ್ಲೆಗಳು ಆಗ್ತಾ ಇದಾವೆ, ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್ ನೀವು?
ಇಡೀ ನಮ್ಮ ತಾಲೂಕಲ್ಲಿ, ಇಡೀ ನಮ್ಮ ಕರ್ನಾಟಕದಾದ್ಯಂತ ನಮ್ಮ ವಲಸೆ ಕುರಿಗಾರರು ಏನು ಹೋಗಿದ್ದಾರೆ, ಮೊನ್ನೆ ಒಂದು ಕಾನೂನು ಆಯಿತು, ಯಾವ ಕುರಿಗಾರರ ಮೇಲೆ ಯಾರು ಹಲ್ಲೆ ಮಾಡಬಾರ್ದು, ಅದು ಅಪರಾಧ ಅಂತೇಳಿ ಅದಕ್ಕೆ ಆದಂಥ ಒಂದು ಶಿಕ್ಷೆ ಇದೆ. ಯಾವುದೇ ಸಮುದಾಯದವರಾಗಲಿ ದಯವಿಟ್ಟು ನಾನು ಅದರಲ್ಲೂ ನಮ್ಮ ಶಿರಾ ಜನತೆ ಎಲ್ಲ ಸಮುದಾಯದವ್ರಿಗೂ, ನಮ್ಮ ಗೊಲ್ಲ ಜನಾಂಗ ಸಮುದಾಯದವ್ರಿಗೂ ಸೇರಿ ಕೇಳೋದಂದರೆ, ಅಮಾಯಕರಿದ್ದಾರೆ, ತುಂಬ ಬುಡಕಟ್ಟು ಸಮುದಾಯ, ತಿಳುವಳಿಕೆ ಇಲ್ದಿರುವಂಥವ್ರು, ವಿದ್ಯಾವಂತರು ಇಲ್ದಿರುವಂಥ ಸಮುದಾಯ. ದಯಮಾಡಿ ಆ ಥರ ಏನಾದರೂ ಇತ್ತು ಅಂದರೆ ನಿಮಗೆ ಕಾನೂನಿದೆ, ಕಾನೂನು ಎಲ್ಲರಿಗೂ ಒಂದೇ. ನಿಮ್ಗೆ ಏನಾದರೂ ಇಲ್ಲ ಅವ್ರ ಕಡೆಯಿಂದ ತೊಂದರೆ ಆಗಿದೆ, ನೀವು ಸ್ಟೇಷನ್ಗೆ ಹೋಗಿ ಅಥವಾ ಕಂಪ್ಲೇಂಟ್ ಕೊಡಿ, ಇಲ್ಲ ಕಾನೂನು ರೀತಿ ಹೋರಾಡಿ. ದಯವಿಟ್ಟು ಇವತ್ತು ನೋಡಿದ್ರೆ ಅವರು ಒಬ್ರಿಗೆ ತಲೆ ಹೊಡೆದಿದ್ದಾರೆ, ತೀರಾ ಪೂರ್ ಬುಳ್ಳೆ ಓಪನ್ ಆಗಿದೆ, ಇಲ್ಲಿ ಇವ್ರದ್ದು ಕೈ ಹೋಗಿದೆ. ಈ ಥರ ದಿನನಿತ್ಯ ದಿನನಿತ್ಯ ನಮಗೆ ಕಾಡುಗೊಲ್ಲರ ಮೇಲೆ ಆಗ್ತಿರುವಂಥ ದೌರ್ಜನ್ಯಗಳನ್ನ ನಾವು ನೋಡ್ತಾನೆ ಇದ್ದೀವಿ. ದಯಮಾಡಿ ನಾನು ಎಲ್ಲ ಸಮುದಾಯದ ಬಾಂಧವರಲ್ಲಿ ಮತ್ತು ರೈತರಲ್ಲಿ ಕೇಳ್ಕೊಳ್ಳೋದಂದರೆ, ಯಾವುದೇ ರೀತಿಗೆ ಕಾನೂನನ್ನ ಕೈಗೆ ಎತ್ಕೋಬೇಡಿ. ಎಲ್ಲದಕ್ಕೂ ಒಂದು ಚೌಕಟ್ಟಂತ ಇರುತ್ತೆ. ಅವರು ಏನು ಯಾವುದೋ ನಿಮ್ಮ ಬಂದು ಯಾವುದೋ ನಿಮ್ಮನ್ನು ಕಿತ್ಕೊಂಡು ತಿನ್ನೋದಕ್ಕೋ ಇನ್ನೊಂದಕ್ಕೋ ಮತ್ತಕ್ಕೋ ಬಂದಿಲ್ಲ. ಯಾವುದೋ ಒಂದು ಕುರಿ ಇಲ್ಲ ಏನೋ ಅಪ್ಪಿ ತಪ್ಪಿ ಒಂದು ಕುರಿ, ಅದು ಮನುಷ್ಯ ಅಲ್ಲ, ಅದು ಮಾತು ಕೇಳೋದಿಲ್ಲ.
ಅಣ್ಣ ಅಲ್ಲ ಸರ್, ಏನೋ ಒಂದು ಹೋಗಿರುತ್ತೆ, ಹುಳ ಹುಳ ಹೋಗಿರುತ್ತೆ, ಅದಕ್ಕೆ ಬಂದು ಹಿಂಗೆ ಮಾಡಿದ್ರೆ ಹೆಂಗೆ? ಹಂಗೆ ಮಾಡಿದರೆ ದೌರ್ಜನ್ಯ ಮಾಡ್ಕೊಂಡು ನಮ್ದೇನೋ ನಡಿತೈತೆ ಅಂತಂದು ಬಂದು ಕು ಹಿಡ್ಕೊಂಡು ಹೊಡೆದು ಬಿಟ್ಟರೆ ನಾವು ಹೋದ್ವಿ, ಬಿಡಿಸ್ಕೊಂಡ್ವಿ.
ಇಲ್ಲ
ಈಗ ಕೈಲಾಗದ ಅಜ್ಜ ನಾನು ಈಗ ನಾನು ಬಂದು ಹೆಣ್ಣು ಹೆಂಗ್ಸು ಹಿಡ್ಕೊಂಡು ಹೋದ ಯಾರು ಬರ್ತಾರೆ ನಮ್ಮನ್ನು ಆರಾಮ್ ನಡುವೆಗೆ? ನಾವು ಇರೋದು ಕಾಡಿನಾಗೆ, ಯಾರು ಬರ್ತಾರೆ ಹೇಳು ಕಾಡ್ನಾಗ ಇರೋರ್ನ?
ಸರ್, ಈಗ ಅದು ಇದೇ ಲೆಕ್ಕಾಚಾರ ಕೊಡ್ಕೊಂಡ್ರೆ ಈಗ ಕಾಡುಗೊಲ್ಲ ಸಮುದಾಯ ವಲಸೆ ಹೋಗ್ಬಿಟ್ಟು ಕುರಿ ಸಾಕಣೆ ಮಾಡ್ಕೊಂಡಿರೋದು.
ಹಾಂ.
ಈ ವಲಸೆ ಹೋಗಿದ್ದಾಗೆಲ್ಲ ಹಿಂಗೆ ಆಗ್ತಾ ಬಂದ್ರೆ ಅಲ್ಲಿ ಯಾರು ಅವ್ರು ಕಾಪಾಡಕ್ಕಿರಲ್ಲ.
ಖಂಡಿತ ನೀವು ನೀವು ಹೇಳ್ದಾಗೆ ವಲಸೆ ಹೋಗಿರೋದ್ರೆ ಇವತ್ತಂದರೆ ಇಲ್ಲಿ ನಮ್ಮ ತಾಲೂಕಲ್ಲಿದ್ದಾರೆ, ನಾವು ದಿಢೀರಂತ ಬರ್ತೀವಿ. ನಿಮ್ಮ ಅಲ್ಲಿ ದಿನನಿತ್ಯ ಮೈಸೂರು, ಕೊಳ್ಳೇಗಾಲ, ಚಾಮರಾಜನಗರ ಕಡೆ ದಿನನಿತ್ಯ ಈ ಥರದ್ದು ಘಟನೆಗಳು ನಡೀತಾನೆ ಇರುತ್ತೆ. ನಾವು ನಮ್ಮ ಕೈಲಾಗಿದೆ ಎಲ್ಲ ವಿಷಯ, ಯಾವ ವಿಷಯ ಬಹಿರಂಗವಾಗುತ್ತೆ ಅದನ್ನು ಬರ್ತೀವಿ. ಆಮೇಲೆ ಕೆಲವರು ಎ ಹೇಳೋದಕ್ಕೂ ಎದುರು ಪಡ್ಕೊಳ್ತಾರೆ, ನಾಳೆ ದಿನ ನಾವು ಕುರಿಗಾಯಿ ಮೇಯ್ಸಕ್ಕೆ ಹೋದಾಗ ತಿರ್ಗಿ ನಮಗೇನೋ ಮಾಡ್ಬಿಡ್ತಾರೆ ಅನ್ನೋ ರೀತಿಲಿ ಬೈ ಭಯದಲ್ಲಿ ಬದುಕುವಂಥ ಜನನ ನಾವು ತುಂಬ ಜನ ನೋಡಿ. ಇದಕ್ಕೆ ಒಂದು ಇದು ನಾಳೆ ದಿನ ಇದು ಏನಾಗುತ್ತೆ ಅಂತ ಒಂದು ಕರೆಸಿ ಸೆಷನಲ್ಲಿ ಮಾತಾಡಿಸಿ, ಇದೇ ರೀತಿ ಕಂಟಿನ್ಯೂ ಆದರೆ ನಾಳೆ ದಿನ ಒಂದು ಎಲ್ಲ ಸಮುದಾಯದವರು ಕುತ್ಕೊಳ್ಳೋದು, ಇದು ಯಾವುದೋ ಒಂದು ಸಮುದಾಯಕ್ಕೆ ಒಳಪಟ್ಟಂಗಲ್ಲ, ಕುರಿನ ಎಲ್ಲ ಸಮುದಾಯದವರು ಮೇಯಿಸ್ತಾರೆ. ಅದರಲ್ಲಿ ಬರೀ ಕಾಡುಗೊಲ್ಲರೇ ಇದ್ದಾರೆ ಅಂದ್ರೆ ಆ ನಮ್ಮ ಆ ಕಡೆ ಭಾಗದಲ್ಲಿ ನಮ್ಮ ಕಾಡುಗೊಲ್ಲರೇ ಅತಿ ಹೆಚ್ಚಾಗಿ ಹೋಗ್ತಾರೆ. ದಯಮಾಡಿ ನಾನು ಜನಗಳಲ್ಲಿ ಬೇಡ್ಕೊಳೋದೇನು, ರೈತರಲ್ಲಿ ಬೇಡ್ಕೊಳೋದಂದರೆ, ದಯಮಾಡಿ ಅಮಾಯಕರಿದ್ದಾರೆ, ವಿದ್ಯಾವಂತಿಕೆ ಇಲ್ಲ, ವಿದ್ಯಾವಂತರು ಇರೋವಂಥವ್ರು ಯಾರೂ ಇರುತ್ತೆ. ಆಮೇಲೆ ಆ ಕುರಿಗಳು ನಮ್ಮ ಮನುಷ್ಯರೇ ಕೇಳಲ್ಲ ಈ ಪರಿಸ್ಥಿತಿ, ಅವು ಮೇವು ಇರುತ್ತೆ, ಏನೋ ಆಕಸ್ಮಿಕವಾಗಿ ಒಂದು ಕುರಿ ಹೋಗುತ್ತೆ, ಅದನ್ನು ನೀವು ಜನಗಳ ಮೇಲೆ ಇನ್ನು ಒಡೆದು ಬಡ್ದು ಮಾಡೋಕ್ಕೆ ಹೋದರೆ ಮನುಷ್ಯನಿಗೂ ಪ್ರಾಣಿಗೂ ವ್ಯತ್ಯಾಸ ಇಲ್ದಂಗೆ ಆಗುತ್ತೆ. ದಯಮಾಡಿ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ ಎಲ್ಲ ಸಮುದಾಯದವರು ಬಾಂಧವ್ರಿಗೂ ಮತ್ತು ರೈತಾಪಿ ವರ್ಗದವ್ರಿಗೆ, ದಯಮಾಡಿ ಅಮಾಯಕರ ಮೇಲೆ ಕೈ ಮಾಡಬೇಡಿ. ಇವು ಯಾರು ಇವ್ರಿಗೆ ಇದಾಗಿದೆ ಆತನ ಬಗ್ಗೆ ಅವ್ರು ಹೇಳ್ತಿರೋದು ನೋಡಿದ್ರೆ, ಯಾರು ಚಂದ್ರ ನಾಯ್ಕ್ ಅಂತ ಹೇಳಿ ಆತ ನೋಡಿದ್ರೆ ತುಂಬ ದೌರ್ಜನ್ಯ ಮಾಡಿದ ನನಗೆ, ಆತನಿಗಂತೂ ತಕ್ಕ ಪಾಠ ಕಲಿಸಲೇಬೇಕು.
ಚಂದ್ರನಾಯ್ಕ ಕುರಿಗಾಹಿ ಆಗ್ತಾ ಏನಿದೆಯಾ
ಅವ್ರಿಗೆ ಏನು ಅನ್ಯಾಯ ಆಗಿದೆ ಆ ಅನ್ಯಾಯನ ಅವ್ರಿಗೆ ಮಾಡಿಕೊಡ್ಲಿ, ನ್ಯಾಯ ಒದಗಿಸ್ಕೊಡ್ಬೇಕು.
ಅರ್ಧ ಕುರಿನೂ
ಇಲ್ಲಾಂದರೆ ನಾಳೆ ರೀತಿ ಇದ್ರದ್ದು ಪರಿಣಾಮ ತುಂಬ.
ಸರ್, ಈಗ ಒಂದು ಇಪ್ಪತ್ತು ಕುರಿ ಕಳವ ಕಳವಾಗಿದೆ ಅಂತ ಇವ್ರು ಹೇಳಿದ್ರು.
ಹಾಂ
ಹೊಡೆದು ಕುರಿ ಕುರಿ ಎತ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ತಿದ್ದಾರೆ.
ಕುರಿನೂ ಹೊಡೆದಾರೆ ಸರ್.
ಹಾಂ ನೋಡಿ, ಇಪ್ಪತ್ತು ಕುರಿ ಅಂದರೆ ಈಗ ಅವ್ರು ಇಡೀ ಜೀವನ ಪೂರ್ತಿ ವರ್ಷ ಎಲ್ಲ ದುಡಿದ್ರು ಒಂದು ಇಪ್ಪತ್ತು ಕುರಿ ಸಂಪಾದನೆ ಮಾಡು. ಈತ ಹೊಡೆಯೋದಲ್ಲದೆ ಹಿಡಿದು ಹೆಣ್ಮಕ್ಳ ಮೇಲೆ ಕೈ ಮಾಡಿ ಈಗ ಕುರಿಗಳ್ನು ಹೊಡ್ಕೊಂಡೋಗಿದ್ದಾನೆ ಅಂದರೆ ಇನ್ನು ಯಾವ ಮಟ್ಟಕ್ಕೆ ಹೋಗಿದ್ದಾನೆ ಆ ವ್ಯಕ್ತಿ ಅನ್ನೋದನ್ನು ಯೋಚನೆ ಮಾಡಬೇಕಾಗುತ್ತೆ. ಖಂಡಿತವಾಗ್ಲೂ ನಾಳೆ ಇದಕ್ಕೇನಾದರೂ ಆತ ಬಂದು ಸ್ಟೇಷನಲ್ಲಿ ಸರೆಂಡ್ರಾಗಿ ಅವ್ರಿಗೇನಿದೆ ಅವ್ರನ್ನ ಮ ತಪ್ಪಾಯಿತು ಅಂತ ಕ್ಷಮೆ ಕೇಳಿ ಅವ್ರಿಗೇನಿದೆ ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ಲಿಲ್ಲ ಅಂದರೆ ನಾಳೆ ಈ ಶ್ರೀಕೃಷ್ಣ ಸೇವಾ ಸಮಿತಿ ವತಿಯಿಂದ ತುಂಬ ದೊಡ್ಡದಾಗಿ ಒಂದು ಹೋರಾಟ ಇರುತ್ತೆ. ಇದು ಎಚ್ಚರಿಕೆ ಅಲ್ಲ, ಒಂದು ರಿಕ್ವೆಸ್ಟ್. ಯಾವತ್ತೂ ಬೇರೆ ಸಮ ವ್ಯಕ್ತಿಗಳ ಮೇಲೆ, ಅಮಾಯಕರುಗಳ ಮೇಲೆ ಯಾರೇ ಆಗಿರಲಿ ತಪ್ಪನ್ನು ಮಾಡಬಾರ್ದು.
ಏನ್ ನಿಮ್ಮ ಹೆಸರು?
ನಮ್ಮ ಹೆಸರು ಪಾತಮ್ಮ ಸರ್.
ಅದೇ ಹೆಂಗಾಯ್ತು ಇದು?
ಇದು ಹೆಂಗಾಯ್ತು ಅಂದ್ರೆ ಕೆರೆ ಒಳಗೆ ನೀರಿಗೆ ಬಂದಿದ್ವಿ ಸರ್, ಕಟ್ಟೆ ಒಳಗೆ. ಅವರು ಅಲ್ಲೆಲ್ಲೇ ಬೇರೆ ಕಡೆ ಅವ್ರ ಊರ್ ತಳಿದ್ದ ನೋಡಿಬಿಟ್ಟು ಅಲ್ಲುಂಟಲ್ಲ ಕುರಿ ತರಿಂಕೆ ಅಲ್ಲಿ ಅಜ್ಜನಹಳ್ಳಿ ಹತ್ರ.
ಯಾವ ಊರ ಹತ್ರ? ಅಜ್ಜನಹಳ್ಳಿ.
ಹಾ, ಅವ್ರದ್ದು ಬಾನನಹಳ್ಳಿ ತಾಂಡ ಸರ್.
ಹಾಂ ಹಾಂ
ಅವರು ಒಂದ್ ಮೈಲ ದೂರದಾಗಿದ್ರು. ನಮಗ್ ಕುರಿ ನೋಡಿದ್ರೆ ಅಲ್ಲುಂಟ ಓಡಿಸ್ಕೊಂಬಂದ್ರು.
ಹಾಂ.
ಅಲ್ಲುಂಟ ಓಡಿಸ್ಕೆ ಬಂದು ಬಂದ್ ಬಂದನೆ ಹಿಡ್ಕೊಂಡು ಇದ್ರ ಮ್ಯಾಗ ಕುತ್ಕೊಬಿಟ್ಟು ಹೊಟ್ಟೆ ಮ್ಯಾಗ ಎಲ್ಲಿ ಬೇಕು ಅಲ್ಲಿಗೆ ಹೊಡೆದ್ಬಿಟ್ಟ ಸರ್.
ಏನಕ್ಕೆ ಆ ಥರ, ಏನಕ್ಕೆ ಗಲಾಟೆ ಮಾಡಿದ್ರು?
ಏನ್ ನಿಮ್ಮ ಅಪ್ಪಂದ್ ಏನೈತಿ ಇಲ್ಲಿ, ನೀನ್ ಯಾಕೆ ಬರೋದು, ನಿಮ್ಮ ಅಪ್ಪಂದ್ ಏನೈತಿ ಹೇಳು, ನೀನ್ ಬರ್ಕೊಡ್ದು, ನಿಮ್ಮ ಅಪ್ಪಂದ್ ಏನಾನ ಇದ್ರ ತತ್ತ ಹೋಗ್ ದಂಡ ಹಂಗೆ ಹಿಂಗೆ ಅಂತಂದು ಹೊಡೆದ್ಬಿಟ್ಟ ಸರ್. ಬಂದ್ ಕುತ್ಕೊಂಡು ಈ ತಾತ ಓಡ್ ಬಂದ್ ಓಡ್ ಬಂದ್ ಬಿಡಿಸಿ ಅಂತ.
ನೀವು ಯಾರ್ಯಾರಿದ್ರಿ ಅವಾಗ ಅವ್ನು ಗಲಾಟೆ ಮಾಡಿ?
ಈ ತಾತ ನಾನು ಇದ್ವಿ.
ಇಬ್ಬರೇ ಇದ್ದಿದ್ದಾ?
ಹ್ಮ್, ನಾವಿಬ್ರೇ. ಆ ತಾತ ನನ್ ಮ್ಯಾಲ್ ಕುತ್ಕೊಂಡು ಹೊಡಿತಿದ್ನಲ್ಲ, ಎಲ್ಲೆಲ್ ಬೇಕು ಅಲ್ಲೆಲ್ಗೆ ಹೊಡಿತಿದ್ನಲ್ಲ ಕೋಲ್ ತಗೊಂಡು ಉಳ್ಡುಳ್ಳಿಸ್ಕೊಂಡು. ಈ ತಾತ ಓಡ್ ಬಂದ್ ಬಿಡಿಸ್ಕೊಂಬತ್ತೆ ಈ ತಾತನನ್ನು ಉಳ್ಡುಳ್ಳಿಸ್ಕೊಂಡು ಹೊಡೆದ್ಬಿಟ್ಟ ಸರ್. ಉಳ್ಡುಳ್ಳಿಸ್ಕೊಂಡು ಹೊಡೆದು ಆ ಕುರಿನೆಲ್ಲ ತಾಟ್ ಮಾಡ್ಕೊಂಡು ಕುತ್ಕೊಂಡು ಹೋಗ್ಬಿಟ್ಟ ಸರ್ ಅವನು. ನಮ್ಮ ಕುರಿ ತಾಟ್ ಮಾಡ್ಕೊಂಡು ಹೋಗ್ಬಿಟ್ಟಾನೆ. ಏನ್ ಮಾಡೋಣ, ಅಡ್ಗೆ ಮಾಡೋರಿಲ್ಲ, ನಾವ್ ಒಬ್ಬಂಟಿಗರು, ಹಿಂಗ್ ಮಾಡಿದ್ರೆ ಹೆಂಗ ಸರ್?
ಅವ್ನ್ ಯಾವ ಊರು ಅವನ್ದು? ನಿಮ್ಗೆ ಹೊಡೆದ್ನಲ್ಲ, ಅವ್ನ್ದು ಯಾವ ಊರು?
ಅವನ್ದು ಬಾನನಹಳ್ಳಿ ತಾಂಡ ಸರ್, ನಾಣ್ಯಪ್ಪನ ಮಗ ಚಂದ್ರ ಅಂತ ಅವನು.
ಹಾಂ. ನೀವು ಅಲ್ಲಿ ಕುರಿ ಮೇಯ್ಸಕ್ ಹೋದಾಗ ಏಕಾಕಿ ಬಂದು ನಿಮ್ಮ ಮೇಲೆ ಅಟ್ಯಾಕ್.
ಹಾ, ಏ ಸಡನ್ ಬಂದದ್ದು ದೊಣ್ಣೆ ತಗೊಂಡ್ ಹೊಡೆದಿದ್ದೆ ಸರ್, ಉಂಡು ಉಂಡಿಸ್ಕೊಂಡು.
ಅವನು ಕುರಿ ಮೇಯ್ಸೋಣ.
ಅಯ್ಯಪ್ಪ ಅಯ್ಯಪ್ಪ ಅಂತ ಬಾಯ್ ಬಡ್ಕೊಂಡ್ರು, ಯಾರು ನೇನೇ ಬರಲ್ಲ. ಆ ತಾತನು ಬಾಯ್ ಬಡ್ಕೊಂಬತ್ತೆ, ನಾನು ಬಾಯ್ ಬಡ್ಕೊಂತೀನಿ. ಉಂಡು ಉಂಡಿಸ್ಕೊಂಡು ದೊಣ್ಣೆ ತಗೊಂಡು ಕೊಲೆ ಮಾಡ್ತೀನಿ, ಸಾಯಿಸ್ಬಿಡ್ತೀನಿ.
ಈಗ ಅವನೇನ್ ಜಮೀನ್ ಮಾಲೀಕನ ಅಥವಾ ಅವನು ಕುರಿ ಕಾಯ್ತಿದ್ದವನ?
ಅವನು ಕುರಿ ಕಾಯ್ತಿದ್ನ ಸರ್, ಏನ್ ಜಮೀನ್ ಮಾಲೀಕಲ್ಲ, ಅವನು ಕುರಿ ಕಾಯ್ತಿದ್ದ. ಅವನೆಲ್ಲ ಇದ್ದನ್ನ ಅಲ್ಲುಂಟ ಓಡಿಸ್ಕೊಂಬಂದು ನಮ್ಮನ್ ದೊಣ್ಣೆ ತಗೊಂಡು ಬಂದು ಹೊಡೆದ್ಬಿಟ್ಟ ಸರ್. ನಾವೇನ್ ಅವ್ರ ಸುದ್ದಿ ಹೋಗ್ಲಿಲ್ಲ, ಅವ್ರ ಅದ್ದ ಹೋಗಿಲ್ಲ, ಏನಿಲ್ಲ. ನಮ್ಮ ಇರೋ ಬಂದ್ರು
ನಿಮ್ ಪಾಡಿ ನೀವು ಕುರಿ ಮೇಯ್ಸ್ಕೊಂಡಿದ್ದವ್ರನ್ನ ಏಕಾಏಕಿ ಅವ್ನು ಬಂದು ಅಲ್ಲೇ ಮಾಡಿದ.
ಏ ಸಡನ್ ಆಗಿ ದೊಣ್ಣೆ ತಗೊಂಡದ್ದು ಹೊಡೆದದ್ದೆ, ಕೊಲೆ ಮಾಡಾಕ್ತೀನಿ, ಇಲ್ಲೇ ಬಿಸಾಕ್ತೀನಿ, ನಿಮ್ಮನ್ ಯಾರು ಕೇಳೋರಿಲ್ಲ, ನಿಂದ್ ಯಾವ ಊರು, ಏನು ಇಲ್ಲಿ ಯಾಕೆ ಬಂದಿದೀಯ, ನಿಮ್ಮ ಅಪ್ಪಂದ್ ಏನೈತೆ ಅಂತ.
ಹಾಂ.
ನಾವ್ ಇಲ್ಲಿಗೆ ಇಪ್ಪತ್ತು ವರ್ಷ ಅಲ್ಲೇ ಕಾಪುರ ಮಾಡಿದೀವಿ ಸರ್.
ನೀವು ಯಾವ ಕ್ಯಾಸ್ಟ್? ನೀವು ಯಾವ ಜನ?
ಫಸ್ಟ್ ನಾವು ಕಾಡುಗೊಲ್ರು ಸರ್, ಕಾಡುಗೊಲ್ರು. ನಮ್ದು ಓಣಿ ಹಟ್ಟಿ ಸರ್. ಅಲ್ಲೇ ಇಪ್ಪತ್ತು ವರ್ಷ ನಾವು ಅಲ್ಲೇ ವಾಸ ಮಾಡ್ಕೊಂಡು ಇರೋದು. ನಮ್ಮ ಇಷ್ಟು ಹುಡುಗರು ಕಿಲ್ಗೂ ನಾವು ವಾಸ ಮಾಡ್ಕೊಂಡು ಅಲ್ಲೇ ಇದ್ದೀವಿ. ಇದ್ದೂರವ್ರಿದ್ದಂಗೆ ಇದ್ವಿ ಸರ್. ನಾವು ಆ ಕಡೆಕ್ ನಾವು ಹೋಗ್ತಿರ್ಲಿಲ್ಲ, ಈ ಕಡೆಕ್ಕೆ ನಾವು ಅವ್ರು ಹೊಲ್ದಕ್ ಕುಂತಲ್ಲೂ ಕಾಲಿಕ್ತಿರ್ಲಿಲ್ಲ, ಇವ್ರು ಒಳ್ಳೆಯವರಲ್ಲ ಅಂತ.
ಅವ್ರು ಎಷ್ಟು ಜನ ಇದ್ರು?
ಅವ್ರು ಇಬ್ರಾಳಿದ್ರ ಸರ್, ಇಬ್ರಾಳಿದ್ರು. ಒಂದು ಹುಡುಗ ಮಾತು ಬರಲ್ಲ ಅದಕ್ಕೆ. ಇವನೇ ಬಂದು ಹೊಡೆದದ್ದು ಕೋಲಾಗಿ.
ಏನು ಇವತ್ತು ಅಮಾನವೀಯತೆ ಕೃತ್ಯ ನಡೆದಿದೆ. ಇವತ್ತು ಓಣಿಹಟ್ಟಿ ಗ್ರಾಮದ ಪಾತಮ್ಮ ಅಂತ ಹೇಳಿ ಒಂದು ಮಹಿಳೆ ಮೇಲೆ, ಪಾತಮ್ಮ ನರಸಿಂಹಪ್ಪ ಅಂತ ಹೇಳಿ ಅವರ ವ್ಯಕ್ತಿ ಮೇಲೆ ಇವತ್ತು ಹಲ್ಲೆ ಮಾಡಿದ್ದಾರೆ. ಇವತ್ತು ಸುಮಾರು ಕುರಿಗಳನ್ನ ಇವತ್ತು ಕದ್ದಿದ್ದಾರೆ ಅಂತ ಹೇಳಿ ಮಾಹಿತಿ. ಆ ಅಮ್ಮ ನಾವು ಹೋದಾಗ ಕದ್ದಿದ್ದಾರೆ ಅಂತ ಹೇಳಿ ಒಂದಾಗಿದೆ. ಮತ್ತೆ ಕೈ ಮುರಿದ ತರ ಹೊಡೆದು ಬಿಟ್ಟಿದ್ದಾನೆ ಮನುಷ್ಯ. ಆಮೇಲೆ ಇನ್ನೊಬ್ಬ ವ್ಯಕ್ತಿ ವೃದ್ಧ, ಅದು ವಯಸ್ಸಾಗಿರೋ ಯಜಮಾನರ ಮೇಲೆ ತಲೆ ಬುಡ ಎಲ್ಲ ಓಪನ್ ಆಗಿ ಹೊಡೆದಿದ್ದಾರೆ. ಇವತ್ತು ಆ ಸರ್ಕಾರ ಕೂಡ ಅದಕ್ಕೆ ಒಂದು ಆಕ್ಟ್ ಅನ್ನ ಓಪನ್ ಮಾಡಿದೆ. ಇವತ್ತು ಸರ್ಕಾರ ಒಳ್ಳೆ ಆದೇಶ ಇದೆ. ಆದ್ರೂ ಕೂಡ ಇವತ್ತು ಕುರಿಗಾವಣೆ ಪದೇ ಪದೇ ಹಲ್ಲೆ ಮಾಡ್ತಾರೆ ಅಂತ ಹೇಳಿದ್ರೆ ಈ ವ್ಯಕ್ತಿಗೆ ಯಾವುದೇ ಕಾರಣಕ್ಕೂ ಶಿಕ್ಷೆ ಆಗಬೇಕು, ಮತ್ತೆ ಈ ಕೂಡಲೇ ಅವರನ್ನ ಬಂಧಿಸಬೇಕು ಒಂದು. ಎರಡನೇದಾಗಿ ನಾವು ಇವತ್ತು ಆ ಕುರಿಗಾಯಿ ಹಲ್ಲೆ ಆಡ್ತಕ್ಕಂಥ ಸಂಬಂಧಿಕರು ಇವತ್ತು ಕಂಪ್ಲೇಂಟ್ ಇಶ್ಯೂ ಆಗಿ ತಾವರೆಕೆರೆ ವ್ಯಾಪ್ತಿಗೆ ಬರುತ್ತದು ಓಣಿಹಟ್ಟಿ ಅಂತ ಹೇಳಿ ಅದು ಕುರಿಗಾಯಿ ಊರು. ಇವತ್ತು ಬಿಡಬಾರ್ದು ಯಾವುದೇ ಕಾರಣಕ್ಕೂ. ಮತ್ತೆ ಮುಂದಿನ ದಿನಗಳಲ್ಲಿ ಪದೇ ಪದೇ ಹಿಂಗೆ ಆಗುತ್ತೆ. ಹಾಗಾಗಿ ಅದೇ ತರ ಆದ ಕಂಟಿನ್ಯೂ ಹಿಂಗೆ ಆಗಕ್ಕೆ ಹೋದ್ರೆ ನಾವು ಉಗ್ರ ಇದನ್ನ ಕಾನೂನನ್ನ ಕೈಗೆತ್ತಿಕೊಳ್ಳಬಾರ್ದು ಅಂತೇಳಿ ನಾವು ಇವತ್ತು ಕೂಡ ಸಮಾಧಾನವಾಗಿ ಇವತ್ತು ಮೀಡಿಯಾ ಮುಂದೆ ಹೇಳ್ತಾ ಇದೀವಿ. ಮತ್ತೆ ಎರಡನೇದಾಗಿ ಪೊಲೀಸ್ನವರು, ಪೊಲೀಸ್ ಇಲಾಖೆ ನಮಗೆ ರಕ್ಷಣೆ ಕೊಡಬೇಕು. ಪದೇ ಪದೇ ಈ ತಾಲೂಕಲ್ಲಿ ಹಿಂಗೆ ಆಗ್ತಲೇ ಬರುತ್ತೆ ಅದು. ಇದನ್ನ ನಾವು ಸಂಪೂರ್ಣವಾಗಿ ಖಂಡಿಸ್ತೀವಿ. ಮುಂದಿನ ದಿನಗಳಲ್ಲಿ ಅದನ್ನ ನಮಗೆ ನ್ಯಾಯ ದೊರಕಿಸ್ಬೇಕು. ಇವತ್ತು ಈ ತಾಲೂಕಲ್ಲಿ ತುಂಬಾ ಹದಗೆಟ್ಟೋಗಿದೆ ಕುರಿಗಾಯಿ ಮಳೆ ಪದೇ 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 ದಿನನಿತ್ಯ ಬೆಳಿಗ್ಗೆ ಎದ್ರೆ ಆಗ್ತಲೇ ಇರುತ್ತಿದ್ದು. ಆದ ಕಾರಣ ಇವತ್ತು ಏನಪ್ಪ ಅಂದ್ರೆ ಪೊಲೀಸ್ ಇಲಾಖೆ ಅದನ್ನ ನೋಡಿ ಒಳ್ಳೆ ಸ್ಥಿತಿಲಿ ಅದನ್ನ ನಮಗೆ ಕಾನೂನು ರೀತಿಲಿ ನಮಗೆ ನ್ಯಾಯ ಕೊಡಿಸ್ಬೇಕಾಗಿ ನಮ್ಮಲ್ಲಿ ಕೇಳ್ಕೊಳ್ತೇನೆ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.